ANMR ನ್ಯೂಸ್ಗೆ ಸ್ವಾಗತ. ಸೇನಾಪಡೆಯ ಮುಖ್ಯಸ್ಥರೊಂದಿಗೆ ಹೆಲಿಕಾಪ್ಟರ್ ದುರಂತದಲ್ಲಿ ಮೃತಪಟ್ಟ ಮದನಪಲ್ಲಿಯ ಸೇನಾ ಯೋಧ ಲ್ಯಾನ್ಸ್ ನಾಯ್ಕ್ ಸಾಯಿ ತೇಜರವರ ಸ್ವಗ್ರಾಮದಲ್ಲಿ ಭಾನುವಾರ ಅಂತ್ಯ ಸಂಸ್ಕಾರ ನೆರವೇರಿಸಲಾಯಿತು. ಮೂರು ಸೇನಾಪಡೆಗಳ ಮುಖ್ಯಸ್ಥ ಬಿಪಿನ್ ರಾವತ್ ಅವರು ಪ್ರಯಾಣಿಸುತ್ತಿದ್ದ ವಾಯುಪಡೆಯ ಹೆಲಿಕಾಪ್ಟರ್ ತಮಿಳುನಾಡಿನಲ್ಲಿ ಪತನಗೊಂಡಿದ್ದು, ರಾವತ್ ಸೇರಿ 13 ಮಂದಿ ಸಾವಿಗೀಡಾಗಿದ್ದರು. ಅವರಲ್ಲಿ ಚಿಂತಾಮಣಿ ತಾಲೂಕಿನ ಗಡಿಭಾಗದ ಆಂಧ್ರದ ಮದನಪಲ್ಲಿಯ 27 ವರ್ಷದ ಲ್ಯಾನ್ಸ್ ನಾಯ್ಕ್ ಸಾಯಿ ತೇಜ ಎಂಬ ಯೋಧ ಸಹ ಒಬ್ಬರಾಗಿದ್ದು, ಅವರ ಅಂತ್ಯ ಸಂಸ್ಕಾರ ಡಿಸೆಂಬರ್ 12ರಂದು ಭಾನುವಾರ ಅವರ ಸ್ವಂತ ಊರಾದ ಏಗುವರೇಗಡ ಗ್ರಾಮದಲ್ಲಿ ನೆರವೇರಿತು. ಇದಕ್ಕೂ ಮುನ್ನ ಅವರ ಪಾರ್ಥಿವ ಶರೀರವನ್ನು ಮದನಪಲ್ಲಿ ಗ್ರಾಮದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಮದನಪಲ್ಲಿ ನಗರ ಸೇರಿದಂತೆ ಗ್ರಾಮಾಂತರ ಪ್ರದೇಶದ ಸಾವಿರಾರು ಮಂದಿ ಜನ ಮೆರವಣಿಗೆಯಲ್ಲಿ ಸಾಗಿದ ಶವಕ್ಕೆ ಅಂತಿಮ ನಮನ ಸಲ್ಲಿಸಿದರು. ಇನ್ನು ಯುವಕರು ದ್ವಿಚಕ್ರ ವಾಹನಗಳಲ್ಲಿ ರಾಷ್ಟ್ರಧ್ವಜ ಹೊತ್ತು ವಿವಿಧ ಘೋಷಣೆಗಳೊಂದಿಗೆ ಮೆರವಣಿಗೆಯಲ್ಲಿ ಸಾಗಿದರು. ನಂತರ ಶವವನ್ನು ಆಂಧ್ರಪ್ರದೇಶದ ಕರ್ನಾಟಕದ ಗಡಿಯಲ್ಲಿನ ಬಿ ಕೊತ್ತಕೋಟ ಬಳಿಯ ಕುರುಬಲಕೋಟ ಮಂಡಲದ ಯರ್ರಬಳ್ಳಿ ಪಂಚಾಯಿತಿಯ ಏಗುವರೇಗಡ ಗ್ರಾಮಕ್ಕೆ ತರಲಾಯಿತು. ಗ್ರಾಮಕ್ಕೆ ಬಂದ ಸಾಯಿ ತೇಜರವರ ಶವದ ಮುಂದೆ ಅವರ ಪೋಷಕರು ಸೇರಿದಂತೆ ಮೃತನ ಪತ್ನಿ ಮತ್ತು ಅವರ ಕುಟುಂಬದವರ ರೋದನ ಮುಗಿಲು ಮುಟ್ಟಿತ್ತು. ಇಡೀ ಗ್ರಾಮದಲ್ಲಿ ಮೌನ ವಾತಾವರಣ ಉಂಟಾಗಿತ್ತು. ಪತ್ನಿ ಶ್ಯಾಮಲಾರವರು 3 ದಿನಗಳಿಂದ ಸರಿಯಾದ ಊಟ, ನಿದ್ದೆ ಇಲ್ಲದೆ ನಿತ್ರಾಣರಾಗಿದ್ದರು. ಇಡೀ ಗ್ರಾಮವೇ ಅವರ ಕಣ್ಣೀರಿನ ವಿದಾಯ ಹೇಳಿದ್ದು ವಿಶೇಷವಾಗಿತ್ತು. ಹಲವಾರು ಗಣ್ಯರು ಅವರ ಪಾರ್ಥಿವ ಶರೀರಕ್ಕೆ ಹೂಗುಚ್ಛ ಇಟ್ಟು ಅಂತಿಮ ನಮನ ಸಲ್ಲಿಸಿದರು. ಸೇನೆ ಮತ್ತು ಪೊಲೀಸರು ಗಾಳಿಯಲ್ಲಿ ಗುಂಡು ಹಾರಿಸಿ ಸರ್ಕಾರಿ ಗೌರವದೊಂದಿಗೆ ಅಂತ್ಯ ಸಂಸ್ಕಾರದಲ್ಲಿ ಪಾಲ್ಗೊಂಡಿದ್ದರು. 2012ರಲ್ಲಿ ಭಾರತೀಯ ಸೇನೆಯ ಬೆಂಗಳೂರು ರೆಜಿಮೆಂಟ್ಗೆ ಸೇರಿದ ಅಪ್ರೆಂಟಿಸ್ ಮುಗಿಸಿದ ನಂತರ ಕೆಲಕಾಲ ಸೈನಿಕನಾಗಿ ಸೇವೆ ಸಲ್ಲಿಸಿ ನಂತರ ಸೇನಾ ಮುಖ್ಯಸ್ಥ ಬಿಪಿನ್ ರಾವತ್ರವರ ವೈಯಕ್ತಿಕ ಭದ್ರತಾ ಅಧಿಕಾರಿಯಾಗಿ ಮೃತಪಟ್ಟಿರುವ ಲ್ಯಾನ್ಸ್ ನಾಯ್ಕ್ ಸಾಯಿ ತೇಜ ನೇಮಕಗೊಂಡಿದ್ದರು. ಸಾಮಾನ್ಯ ರೈತರ ಕುಟುಂಬದ ಬೊಗ್ಗಲ ಮೋಹನ್ ಹಾಗೂ ಭುವನೇಶ್ವರಿ ದಂಪತಿಯ ಹಿರಿಯ ಮಗನಾಗಿ 1994ರಲ್ಲಿ ಜನಿಸಿದ್ದ ಸಾಯಿ ತೇಜ ಪದವಿಯನ್ನು ಪೂರ್ಣಗೊಳಿಸಿದ ನಂತರ 2012ರಲ್ಲಿ ಸೇನೆಗೆ ನೇಮಕಗೊಂಡಿದ್ದರು. ಆಂಧ್ರದ ಸಿದ್ದಾರೆಡ್ಡಿಗಾರಿಪಲ್ಲಿಯ ಶ್ಯಾಮಲಾ ಎನ್ನುವರನ್ನು 2016ರಲ್ಲಿ ವಿವಾಹವಾಗಿದ್ದರು. ಇವರಿಗೆ 2 ವರ್ಷದ ಮಗಳು ದರ್ಶಿನಿ ಮತ್ತು 5 ವರ್ಷದ ಮಗ ಮೋಕ್ಷಜ್ಞ ಎಂಬ ಇಬ್ಬರು ಮಕ್ಕಳು ಸಹ ಇದ್ದಾರೆ.